ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ಕಾಳಿದಾಸ ನಗರ ಮೂರನೇ ಮುಖ್ಯ ರಸ್ತೆ, ನಾಲ್ಕನೇ ಅಡ್ಡ ರಸ್ತೆ, ನುರಾನಿ ಆಟೋ ನಿಲ್ದಾಣ ಹತ್ತಿರ ಇಪ್ಪತ್ಮೂರನೇ ವಾರ್ಡ್ನ ಸದಸ್ಯರಾದ ಎಂಎಸ್ ಬಾಬುಲಾಲ್ ರವರ ವಾರ್ಡಿನಲ್ಲಿ ಸಿಸಿ ಚರಂಡಿ ಕಾಮಗಾರಿ ನಿರ್ಮಾಣವಾಗ್ತಾ ಇದೆ. ಅಂದಾಜು ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಸದ್ಯ ಕಾಮಗಾರಿ ನಡೀತಾ ಇದೆ. ವಿದ್ಯುತ್ ಕಂಬಗಳು ಚರಂಡಿ ಮಧ್ಯ ಬಂದಿದ್ರಿಂದ ಕಾಮಗಾರಿ ವಿಳಂಬವಾಗುತ್ತದೆ. ಮಧ್ಯಭಾಗದಲ್ಲಿ ಕೊಚ್ಚೆ ನೀರು ನಿಂತು ಮುಖ್ಯ ರಸ್ತೆಯಲ್ಲಿ ಜನರು ಓಡಾಡಲು ಕಷ್ಟವಾಗುತ್ತದೆ. ಜತೆಗೆ ಅಕ್ಕಪಕ್ಕದ ಮನೆಯವರು ದಿನನಿತ್ಯ ದುರ್ವಾಸನೆಯನ್ನೇ ಉಸಿರಾಡುತ್ತಾ ಸಾಂಕ್ರಾಮಿಕ ರೋಗ ಹರಡುವಂತ ಭೀತಿ ಎದುರಿಸುತ್ತಿದ್ದಾರೆ. ಈ ಕೊಳಚೆ ನೀರು ಸೊಳ್ಳೆಗಳ ತಾಣವಾಗಿದ್ರಿಂದ ಅದೇ ಸ್ಥಳದಲ್ಲಿ ಮಂಗಳಾಬಾಯಿಯವರಲ್ಲಿ ಡೆಂಗ್ಯೂ ಜ್ವರ ಕೂಡ ಪತ್ತೆಯಾಗಿದೆ. ಡೆಂಗ್ಯೂ ಜ್ವರ ಮತ್ತಷ್ಟು ಹೆಚ್ಚಾಗುವ ಮುನ್ನ ಸಂಬಂಧಪಟ್ಟಂತ ಅಧಿಕಾರಿಗಳು ಇತ್ತ ಗಮನ ಹರಿಸುವಂತೆ ಮನವಿ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಯೊಟ್ಟಿಗೆ ಸಾರ್ವಜನಿಕರು, ಸ್ಥಳೀಯರು ಹಾಗೂ ಈ ವಾರ್ಡಿನ ಸದಸ್ಯರಾದ ಎಂಎಸ್ ಬಾಬುಲಾಲ್ ರವರು ಮಾತನಾಡಿ, ಆದಷ್ಟು ಬೇಗ ಈ ಒಂದು ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ನಗರಸಭೆ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಿದ್ರು. ವರದಿ Syed Shameer, A B News Kannada, Harihara.
Smell sir, smell ಅಂದ್ರೆ ಸ್ಮೆಲ್ಲು, ಮನ್ಯಾಗ ಕುತ್ಕೊಳಕ್ಕಾಗಲ್ಲ, ಮುಕ್ಕೊಳಕ್ಕಾಗಲ್ಲ, ಊಟ ಮಾಡೋಕ್ಕೂ ಆಗಲ್ಲ. ಅದರಿಂದ ನಮಗೆ ಭಾಳ ಸ್ಮೆಲ್, ಉಸಿರಾಟ ತಗೊಳಕ್ ಸಮೇತ ತ್ರಾಸ ಆಗ್ತಿದೆ, ಅಷ್ಟು ಸ್ಮೆಲ್ ಬರ್ತಿದೆ.
ಅದು ಕೈಗೇನೋ ಹಾಕೊಂಡಿರಲ್ಲಮ್ಮ, ಏನದು?
ಇದು ಕೈಗೆ ಡೆಂಗು ಬಂದಿದೆ ಸರ್. ಡೆಂಗು ಇಂದ ಹಾಸ್ಪಿಟ್ಲಿಗೆ ದಿವಸ ಹೋಗ್ಬೇಕು, ದಿವಸ ಬರಬೇಕು.
ಯಾ
ಅಡ್ಮಿಟ್ ಆಗಿ ಬಂದೀನಿ ಸರ್. ಅಡ್ಮಿಟ್ ಆಗಿ ಬಂದ್ರೂ ಹುಷಾರಿಲ್ಲ. ಮತ್ತೆ.
ಯಾರು ನಿಮಗೆ ಡೆಂಗು?
ಮೇಲುತವಾಗಿ ಡೊಂಗೆ ಮತ್ತು ಇನ್ನಿತರ ಬೇರೆ ಬೇರೆ ಕಾಯಿಲೆಗಳು ಸಂಭವಿಸೋಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿ ಪಕ್ಕದ ಮನೆ ಇರೋಂಥ ಒಂದು ಮಹಿಳೆಗೆ ಡೊಂಗೆ ಸಂಭವಿಸಿದೆ. ಅದನ್ನು ಮಾನ್ಯ ಪೌರಾಯುಕ್ತರು ಇದ್ರ ಬಗ್ಗೆ ಆದಷ್ಟು ಬೇಗ ಗಮನ ಹರಿಸ್ಬೇಕು. ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಗರಸಭೆ ಕ ಸದಸ್ಯರಾಗಿದ್ದಾರೆ ಅಂದರೆ ಇದನ್ನು ತೆಗೆದುಕೊಡೋ ಅಂಥದ್ದು ಎಲ್ಲದು ನಗರಸಭೆ ಸದಸ್ಯರು ಬರಲ್ಲ.
ಅವರು ಅಷ್ಟೇ ಅಲಕ್ಷ್ಯ ಮಾಡ್ತಾರೆ. ಅವ್ರು ಎಸ್ಟಿಮೇಟ್ ಮಾಡಿ ಇನ್ನೂವರೆಗೆ ಕೊಟ್ಟಿಲ್ಲ. ಎಷ್ಟು ಸರಿ ಅಂತ ನಾವು ಎಲ್ಲಿ ಮಾಡ ತಿರುಗಾಡ್ಬೇಕು ಅಲ್ಲಿಗೆ? ಈಗ ಕೆ ಬಿ ನಮ್ಮ ನಗರಸಭೆ ಏನಂತಾರೆ, ಅವ್ರು ಎಸ್ಟಿಮೇಟ್ ತಗೊಂಬಂದು ಕೊಡ್ಲಿ, ನಾನು ನಾಳೆನೇ ದುಡ್ಡು ಕಟ್ಟಿಸ್ತೀನಿ ಅಂತ ಇವ್ರು ಅಂತಾರೆ. ಬರೀ ನಾವೇ ತಿರುಗಾಡ್ಬೇಕಲ್ಲಿ. ಇವರೇ ಅಧಿಕಾರಿಗಳನ್ನೋರು ಯಾರು ತಿರುಗಾಡ್ತಾ ಇಲ್ಲ.
ಈಗ ಎರಡೂ ಬದಿಯಲ್ಲೂ ಚರಂಡಿ ಕಾಮಗಾರಿನ ಅಥವಾ ಒಂದೇ ಬದಿನ?
ಇಲ್ಲ, ಒಂದೇ ಇದೆ, ಒಂದು ರಾಜಕಾಲುವೆ ಇದೆ.
ಇದು ಒಂದೇ ಕಾಲುವೆ ಮಾತ್ರ ಹೋಗತ್ತಾ?
ಈಗ ಮೂರು ವಾರ್ಡಿನ ನೀರು ಇದಕ್ಕೆ ಹೋಗೋದು ಜಾಸ್ತಿ, ಆ ಕಡೆ ಚರಂಡಿಗೆ ಏನು ಹೋಗಲ್ಲ.
ಹೌದು. ಹ್ಞೂ.
ಈ ನೀರಿಗೆ ಹೆಂಗಾಗುತ್ತೆ ಅಂದ್ರೆ, ಮಳೆ ಬಂದಾಗ ಇಂಥ ಚರಂಡಿ ತುಂಬಿ ರೋಡಿಗೆ ಹರಿತತೆ ಅಂತ ಸಮಸ್ಯೆ ಐತಿ ಇಲ್ಲಿ. ರೋಡ್ನ್ಯಾಗ ಮಕ್ಕಳು ಮರಿ ಸ್ಕೂಲಿಗೆ ಹೋಗೋರು ಎಲ್ಲ ರೋಡ್ನಾಗ ಇರ್ತಾರೆ, ಗಲೀಜ್.